ನಮಸ್ಕಾರಿಪ್ಪ ಎಲ್ಲ ಮಂದಿಗ, ನಾನು ನಿಮ್ಮ ಗುರು ಆಲದಿ ಮಾತಾಡಕತ್ತೀನಿ. ಇವತ್ತು ನಾವು ನೀರು ಸಾಗರಕ್ಕೆ ಬಂದೇವಿ. ಮಸ್ತಾಗಿರುವಂಥ ಪ್ಲೇಸ್ ನೋಡೋಣ ಬರ್ರಿ. ನೀವು ಕೂಡ ನಿಮ್ಮ ಫ್ಯಾಮ್ಲಿ ಮತ್ತು ಫ್ರೆಂಡ್ ಜೊತೆ ಬರ್ರಿ, ಎಂಜಾಯ್ ಮಾಡಿರಿ. ಅದೇ ರೀತಿ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. Love you all. ದೋಸ್ತ್ರ ನೋಡ್ರಿಪ್ಪ, ಎಷ್ಟು ಸ್ವಚ್ಛಂದವಾದ ಒಂದು ವಾತಾವರಣ ಕಾಣಕತ್ತೈತಿ. ನಮ್ಮ ಕಾರು ಅಲ್ಲಿ ನಿಂತೈತಿ, ನಿಮಗೆ ಕಾಣಕತ್ತೈತಿ ನೋಡ್ರಿಪ್ಪ. ಇಲ್ಲೇ ನೀರು ಸಾಗರ ನೀರು ಬೇಕಪ್ಪ ಅಂತಂತಂದ್ರೆ ಇಲ್ಲಿ ಬಂದು ಸಾಯಂಕಾಲ ಒಂದು 10 ನಿಮಿಷ ಕುಂತ ಒಂದು ಮಸ್ತಾಗಿ ಎಂಜಾಯ್ಮೆಂಟ್ ಮಾಡ್ಬೋದು. ಬಹಳ ಮಸ್ತಾಗಿ ಕಾಣ್ತೈತಿ ಇಲ್ಲೇ ದೋಸ್ತ್ರ. ಕಾಣಕತೈತಿ ನೋಡ್ರಿಪ್ಪ, ನೀರು ಸಾಗರದ ಒಂದು ಮಹಾ ಜಲಾಶಯ ಇಲ್ಲಿ ಕಾಣಕತ್ತೈತಿ. ಎಷ್ಟು ಚೆನ್ನಾಗಿರುವಂಥ ಒಂದು ಜಲಾಶಯ ಗೊತ್ತಾಗತೈತಿ ನಿಮ್ಗೆ, ಕಾಣಕತ್ತೈತಿ ಅಂತ. ದೋಸ್ತ್ರ ನೋಡ್ರಿಪ್ಪ, ಎಷ್ಟು ಮಸ್ತಾಗಿ ಕಾಣಕತ್ತೈತಿ. ನಾವು ಕೂಡ ವಾಕ್ ಮಾಡ್ಕೊಂತ ಹೊಂಟೇವಿ. ಅಲ್ಲಿ ಕಾಣತೈತಿ ಒಂದು ಕಾರ್ ಹೊಂಟೈತಿ ನೋಡ್ರಿಪ್ಪ. ಸಾಯಂಕಾಲ ಇಲ್ಲಿ ಬಂದು ಒಂದು ಸ್ವಲ್ಪ ಮನಸ್ಸಿಗೆ ಬಂದು ಭಾಳ ನೆಮ್ಮದಿ ಕೊಡ್ತೈತ್ರಿ, ಖುಷಿ ಕೊಡ್ತೈತಿ. ದೋಸ್ತ್ರ, ಇಂಥಲ್ಲೆಲ್ಲ ಬರ್ಬೇಕ್ರಿ, ಖುಷಿ ಕೊಡ್ತೈತಿ, ಹಂಗೆ ಒಂದು ನೆಮ್ಮದಿ ಕೊಡ್ತೈತಿ. ನೋಡ್ರಿ, ಎಲ್ಲಿ ಸೂರ್ಯಾಸ್ತ ಆಗತೈತಿ, ಸೂರ್ಯ ಮುಳುಗ್ತಾ ಇದ್ದಾನೆ. ಎಷ್ಟು ಸ್ವಚ್ಛಂದ ಒಂದು ವಾತಾವರಣ ಕಾಣಕತ್ತೈತಿ, ನಿಮ್ಗೆ ಗೊತ್ತಾಗತೈತಿ. ಸುತ್ತಮುತ್ತಲ ವಾತಾವರಣ ನೋಡ್ರಿ, ಎಷ್ಟು ಮಸ್ತ್ ಕಾಣಕತ್ತೈತಿ ನೋಡ್ರಿ. ನೇಚರ್ ನೋಡ್ರಲ್ಲ ಹೆಂಗೈತಿ ಹಂಗೆ. What a nice guys. ನೋಡ್ರಿ ನೋಡ್ರಿ, ಎಷ್ಟು ಚಂದ ಐತ್ರಿ. Wow, what a nice nice guys, what a nice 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 nice. ನೋಡ್ರಿ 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 ನೋಡ್ರಿ, ಸುತ್ತಮುತ್ತಲಿನ ವಾತಾವರಣ ಇಷ್ಟು ಚೆನ್ನಾಗೈತಿ ಅಂತ ಗೊತ್ತಾಗತೈತಿ ನಿಮಗೆ. ಹಂಗೆ ಮುಂದೆ ಮುಂದೆ ಹೋಗುನ್ ಬರ್ರಿ, ನೋಡುನ್ ಬರ್ರಿ. ದೋಸ್ತ್ರ, ಇಲ್ಲಿ ನೋಡ್ರಿಪ್ಪ, ಒಂದು ಬೋರ್ಡ್ ಕಾಣಕತೈತಿ. ಕರ್ನಾಟಕ ನಗರ ನೀರು ಸರಬರಾಜು ಒಳಚರಂಡಿ ಕುಡಿಯುವ ನೀರು ಇಳಿಯುವುದು ಉಪಾಯ. ದೋಸ್ತ್ರ ನೋಡ್ರಿಪ್ಪ, ನೇಚರ್ ಎಷ್ಟು ಮಸ್ತಾಗಿ ಕಾಣಕತ್ತೈತಿ. ಈ ನೇಚರ್ ಮುಂದೆ ನಾವಂತರೂ ಏನೂ ಅಲ್ಲ ಹೇಳ್ಬೇಕಂತಂದ್ರೆ. ಮಸ್ತಾಗಿರುವಂಥ ನೇಚರ್ ಮಸ್ತ್ ಕಾಣತ್ತೈತಿ. ಆದರೂ ನೋಡ್ರಿಪ್ಪ, ಎಲ್ಲ ಸಿಕ್ಕಾಪಟ್ಟೆ ಜನ ಎಷ್ಟು ವರ್ಸ್ಟ್ ಇರ್ತಾರಂತ ಇದಕ್ಕೊಂದು ಸಣ್ಣ ಎಕ್ಸಾಂಪಲ್. ಅಲ್ಲೇ ಇಲ್ಲೇ ಊಟ ಮಾಡ್ತಾರೆ, ಹಂಗೆ ಆ ಕಡೆ ಈ ಕಡೆ ಚೆಲ್ಲಿ ಹೋಗ್ಬಿಡ್ತಾರೆ. ವರ್ಸ್ಟ್ ಥಿಂಕ್ ಅಂದ್ರೆ ಇದು. ಒಂದು ಎಜುಕೇಟೆಡ್ ಆಗಿ ಅಂಥವ್ರೇ ಈ ಥರ ಕೆಲಸ ಮಾಡೋದು.
ದೋಸ್ತ್ರ, ಫೈನಲಿ ನಾವು ಈ ಕಡೆ ಒಂದು ಸೈಡ್ ಬಂದ್ವಿ ಈಗ ನೀರು ಸಾಗರದ ಒಂದು ಜಲಾಶಯಕ್ಕೆ.
ಹಿಂಗ ಅಂತಿದ್ದವ ನಮ್ಮ ಫ್ರೆಂಡ್, ಈಗ ಹೇಳಿದ್ನಲ್ಲ ನಾ, ಅದಕ್ಕೆ ಅಳಾಕ್ ಶುರು ಮಾಡ್ಬಿಡು. ಅವಂಗ ಸ್ಯಾಟಿಸ್ಫ್ಯಾಕ್ಷನ್ ಒಟ್ಟ ಸಿಗ್ತಿದ್ದಿಲ್ಲ. ನಾ ಅಳೋತನ ಅಳೋತನ ಕಾಣವ.
ದೋಸ್ತರ, ಸಾಯಂಕಾಲದ ಸಮಯ, ಸೂರ್ಯಾಸ್ತದ ಸಮಯ, ಸೂರ್ಯ ಮುಳುಗುವಂಥ ಸಮಯ ಆಯಿತು. 6, 6:30 ಆಯಿತು. ನಾವು ಆ್ಯಕ್ಚುಲಿ ಹೇಳಬೇಕಪ್ಪ ಅಂತಂದ್ರೆ ಲೇಟಾಗಿ ಬಂದ್ವಿ ಇಲ್ಲಿ. ಲೇಟಾಗಿ ಬಂದ ತಕ್ಷಣ ನಮ್ಗೆ ಇಲ್ಲಿ ಒಂಥರ ಏನಪ್ಪ ಇದು, ಒಂಥರ ಸೂರ್ಯಾಸ್ತ ಆಗುವಂಥ ಒಂದು ಸುಂದರವಾದ ಒಂದು ನೋಟವನ್ನು ನಾವು ನೋಡಿದ್ವಿ. ಎಷ್ಟು ಚೆನ್ನಾಗಿ ಕಾಣಕತ್ತೈತಿ ನೋಡ್ರಿಪ್ಪ, ಎಕ್ಸಲೆಂಟಾಗಿ ಕಾಣತೈತಿ. ದೋಸ್ತರ, ನಾವು ಕೂಡ ಒಂದು ಸ್ಲೋ ಮೋಷನ್ ಆಗಿ ಇರುವಂಥ ಒಂದು ವಿಡಿಯೋ ಹಾಕ್ತೀನಿ. ಎಷ್ಟು ಮಸ್ತಾಗಿ ಬಂದೈತೆ ನೋಡ್ರಿಪ್ಪ ಇದು. ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ನೋಡ್ತೀರಿ, ಹಂಗೆ ಶೇರ್ ಮಾಡ್ಕೊತೀರಿ, ಸಬ್ಸ್ಕ್ರೈಬ್ ಮಾಡ್ಕೊತೀರಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.